ಅರವತ್ತು ಸಾವಿರ ಮಹಿಳೆಯರಿಗೆ ಕೊಡ್ಲತ್ತೀವಿ. ಅರವತ್ತು ಸಾವಿರ ಅರವತ್ತು ಸಾವಿರ ಮಹಿಳೆಯರಿಗೆ ತಿಂಗಳಿಗೆ ಹನ್ನೊಂದು ಕೋಟಿ ಅರವತ್ತೆರಡು ಲಕ್ಷ ಹದಿನಾಲ್ಕು ಸಾವಿರ. ಬರೀ ಇದು ಗೃಹಲಕ್ಷ್ಮಿ ಯೋಜನೆ. ಒಂದು ತಿಂಗಳಿಗೆ ಹನ್ನೊಂದು ಕೋಟಿ ಅರವತ್ತೆರಡು, ಹತ್ತು ತಿಂಗಳಿಗೆ ನೂರ ಹತ್ತು ಕೋಟಿ ಮ್ಯಾಗಾಯ್ತು. ಮತ್ತು ಈ ಒಂದು ವರ್ಷಕ್ಕೆ ಒಂದು ನೂರ ಮೂವತ್ತ್ ಮೂರು ಕೋಟಿ ರೂಪಾಯಿ ಎಷ್ಟಾಯ್ತು? ಭಾಲ್ಕಿ ತಾಲೂಕಿನ ಮಹಿಳೆಯರಿಗೆ ಒಂದು ವರ್ಷಕ್ಕೆ ನೂರ ಮೂವತ್ತ್ಮೂರು ಕೋಟಿ ನಿಮ್ಮ ಖಾತೆದಾಗ ಜಮಾ ಆಗ್ಲತ್ತಾವ. ಜಮಾ ಆಗ್ಲತ್ತಾವಲ್ರಿ, ಆಯ್ತಾ? ಇದಕ್ಕೆ ಯಾರು ಮಧ್ಯವರ್ತಿಗಳು ಬೇಕಾಗಿಲ್ಲ, ಯಾರು ಶಿಫಾರಸ್ ಬೇಕಾಗಿಲ್ಲ, ಯಾರಿಗೆ ಹತ್ತು ರೂಪಾಯಿ ಖರ್ಚು ಮಾಡೋ ಜರೂರತ್ತಿಲ್ಲ. ನಿಮ್ಮ ಖಾತೆದಾಗ ಜಮಾ ಆಗ್ಲತ್ತಾವ. ಇವ್ರಿಗೆ ನಿಮ್ಮ ಮಕ್ಕಳಿಗೆ ಯಾರು ಪದವಿ ಮಾಡ್ಯಾರ ಅವರಿಗೆ ನೌಕರಿ ಸಿಗಲ್ಲ ಹೋದ್ರೆ ಅವ್ರಿಗೆ ಮೂರು ಸಾವಿರ ರೂಪಾಯಿ ಮಾಸಾಶನ ಕೊಡ್ಲತ್ತಿದ್ರು. ಡಿಪ್ಲೊಮಾ ಮಾಡಿದವ್ರಿಗೆ ದೇಡ್ ಹಜಾರ್ ಕೊಡ್ಲತ್ತಿದ್ರು. ಅಕ್ಕಿ ಐದು ಕಿಲೋ ಹೆಚ್ಚಿಗೆ ಕೊಡ್ಲತ್ತಿದ್ರು, ಜೋಳನೂ ಕೊಡ್ಲತ್ತಿದ್ರು. ಅದ ಸಮಾಜ ಉನ್ನತೀಕರಣ ಆಗಬೇಕು, ನಾವೆಲ್ಲ ಆರ್ಥಿಕವಾಗಿ ಸಬಲರಾಗಬೇಕು, ನಮ್ಮ ಮಕ್ಕಳಿಗೆಲ್ಲ ಒಳ್ಳೆ ವಿದ್ಯಾಭ್ಯಾಸ ಕೊಡಬೇಕು, ಒಳ್ಳೆ ಸಂಸ್ಕಾರ ಕೊಡಬೇಕು. ಇವತ್ತು ಈ ನೋಡ್ರಿ, ಮಳೆ ಜಾಸ್ತಿ ಬಿದ್ದದ, ಎಲ್ಲ ಬೆಳೆ ನಷ್ಟ ಆಗ್ಲತ್ತ. ಅದಕ್ಕೆ ಮತ್ತೆ ನಾ ಮಾತಾಡಿ ಎಲ್ಲ ಪರಿಹಾರ ಕೊಡಿಸ್ಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೇನೆ. ನಿಮಗೆಲ್ಲ ಗೊತ್ತಿದೆ, ನಾವು ಗ್ಯಾರಂಟಿ ಘೋಷಣೆ ಮಾಡಿದಂಥ ಸಂದರ್ಭದಲ್ಲಿ ವಿರೋಧ ಪಕ್ಷದವ್ರು ವಿರೋಧ ಮಾಡಿದ್ರು. ಬಿಜೆಪಿಯವರು ಗ್ಯಾರಂಟಿ ಕೊಟ್ರ ರಾಜ್ಯ ಸರ್ಕಾರ ದಿವಾಳಿ ಆಗ್ತದೆ ಅಂತ ಹೇಳಿದ್ರು. ಕೇಳಿರಲ್ಲ? ಅವರಿಂದ ಕೊಟ್ರೇನು? ಅಡಿತು ವರ್ಷ ಕೆಳಗೆ ಬಿಜೆಪಿದೇ ಗೌರ್ಮೆಂಟ್ ಇತ್ತಲ್ಲ ಕರ್ನಾಟಕದಾಗ, ನಾಲ್ಕು ವರ್ಷ ಅವರೇ ಇದ್ರು. ಯಡಿಯೂರಪ್ಪ ಆದ್ರು ಎರಡು ಎರಡು ವರ್ಷ ಒಂದು ವರ್ಷ, ಆಮೇಲೆ ಬೊಮ್ಮಾಯಿ ಆದ್ರು. ಆದ್ರಲ್ಲ, ಅವ್ರು ಕೊಟ್ಟಿರ ಗ್ಯಾರಂಟಿ? ದುಡ್ಡು ಕೊಟ್ರೇನೇನು? ಯಾರಿಗೇನು ಕೊಟ್ಟಿಲ್ಲ. ಕೊಟ್ಟಿದ್ಯಾರು? ಅದಕ್ಕೆ ಕೇಳಕ್ ಹೊಂಟಿದೆ, ಈಗ ಮುಂದೆ ಮುಂದುವರ್ಸ್ಬೇಕಾ ಇಲ್ಲ ಅಂತ. ಗ್ಯಾರಂಟಿ ಬೇಕಾ ಬೇಕಾಗಿಲ್ಲ ನಿಮ್ಗೆ?